ಫ್ರೆಂಡ್ಸ್, ನಾನು ಅನಿತಾ. ತುಂಬಾ ದಿನಗಳ ನಂತರ ಮತ್ತೆ ನನ್ನ ಅನುಭವವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತಿದ್ದೇನೆ. ಅದೇಕೋ ನನಗೆ ವಿನಯ್ ಅಂದರೆ ಬಹಳ ಇಷ್ಟ. ಅವನ ಹತ್ತಿರ ತುಲ್ಲು ಹರಿಯುವಂತೆ ಕೇಯಿಸಿಕೊಳ್ಳಬೇಕು ಅಂತ ಬಹಳ ಆಸೆ ಆಯಿತು. ನಾನು ಅವನಿಗೋಸ್ಕರ ಕಾಯುತ್ತಾ ಇದ್ದೆ. ಆದರೆ ಅವನಿಂದ ಒಂದು ಫೋನ್ ಬರಲಿಲ್ಲ. ನನಗೆ ಚೂಲು ನೆತ್ತಿಗೆ ಏರಿ ಕೊನೆಗೆ ನಾನೇ ಅವನಿಗೆ ಫೋನ್ ಮಾಡಿದೆ. ಅವನು ನನ್ನ ಕಾಲ್ ಪಿಕ್ ಮಾಡುತ್ತಿದ್ದಂತೆ ನನ್ನ ಕೋಪವನ್ನೆಲ್ಲ ಅವನ ಮೇಲೆ ತೀರಿಸಿಕೊಂಡೆ. ಅವನು ಮಾತ್ರ ಸಾವಧಾನವಾಗಿ ನಾನು ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡ. ಕೊನೆಗೆ ನನ್ನ ಕಾಮದ ಕೋಪ ತಣ್ಣಗೆ ಆದ ಮೇಲೆ ಎಲ್ಲಿದ್ಯಾ ಅಂತ ಕೇಳಿದೆ. ಆಂಟಿ, ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಒಂದು ಪಾರ್ಟಿ ಇತ್ತು, ಅಲ್ಲಿದ್ದೇನೆ, ಸ್ವಲ್ಪ ಗಲಾಟೆ ಇದೆ, ನಾನು ಆಮೇಲೆ ಫೋನ್ ಮಾಡ್ತೇನೆ ಅಂತ ಹೇಳಿ ಕಟ್ ಮಾಡಿದ. ನಾನು ಅವನ ಫೋನ್ಗೋಸ್ಕರ ಕಾಯುತ್ತಾ ಇದ್ದೆ. ಸುಮಾರು ಅರ್ಧ ಗಂಟೆ ಆದ್ಮೇಲೆ ಫೋನ್ ರಿಂಗ್ ಆಯಿತು. ಅವನದೇ ಫೋನ್. ನಾನು ಖುಷಿಯಿಂದ ಪಿಕ್ ಮಾಡಿದೆ. ಆಂಟಿ, ಇವತ್ತು ರಾತ್ರಿ ಬರ್ಲಾ ಅಂತ ಕೇಳಿದ. ನಾನು ಬಾ, ಹಾಗೆ ಬರ್ತಾ ಅದನ್ನು ತಗೊಂಡು ಬಾ ಅಂದೆ. ನಾನು ಅವನಿಗೋಸ್ಕರ ಅಡುಗೆ ತಯಾರಿ ಮಾಡಿದೆ. ಎಲ್ಲ ಮುಗಿದ ಮೇಲೆ ಸ್ನಾನ ಮಾಡಿಕೊಂಡು ತೆಳುವಾದ ಸೀರೆ ರವಿಕೆ ಹಾಕಿಕೊಂಡೆ. ಒಳಗೆ ಬ್ರಾ ಮಾತ್ರ ಇತ್ತು, ಕಾಚ ಹಾಕಿರಲಿಲ್ಲ. ಅವನು ಹೇಳಿದಂತೆ ರಾತ್ರಿ ಸರಿಯಾಗಿ ಎಂಟು ಗಂಟೆಗೆ ಬಂದ. ಹಾಗೆ ನಾನು ಹೇಳಿದಂತೆ ಎರಡು ವೈನ್ ಬಾಟಲ್, ಒಂದು ಸಿಗರೆಟ್ ಪ್ಯಾಕ್ ತಂದಿದ್ದ. ನನಗಿಂತ ವಯಸ್ಸಿನಲ್ಲಿ ಹತ್ತು ವರ್ಷ ಚಿಕ್ಕವನಾದರೂ ನನಗೆ ಅವನೆಂದರೆ ಏನೋ ಒಂಥರ ಇಷ್ಟ. ಅದರಲ್ಲೂ ಅವನ ಹತ್ತಿರ ಕೇಯಿಸಿಕೊಳ್ಳೋದು ಅಂದರೆ ಪಂಚಪ್ರಾಣ. ಅವನ ತುಣ್ಣೆ ಮಾತ್ರ ಐಸ್ ಕ್ಯಾಂಡಿ ತರಹ ಇದೆ. ಅದನ್ನ ಚೀಪೋದು ಅಂದರೆ ಪ್ರಾಣ. ಒಳ್ಳೆ ಕಟ್ಟು, ಮಸ್ತಾದ ಮೈ ಕಟ್ಟು, ಆಕರ್ಷಕ ಕಣ್ಣುಗಳು, ಮುಖದಲ್ಲಿ ಮುಗ್ಧತೆ, ಇಷ್ಟು ಸಾಕು ಹುಡುಗಿಯರು ಅವನ ಹಿಂದೆ ಬೀಳೋದಕ್ಕೆ. ನನ್ನಂತಹ ವಯಸ್ಸಾದ ಹೆಂಗಸರೇ ಅವನಿಗೆ ಆಕರ್ಷಿತರಾಗುತ್ತಾರೆ ಅಂದರೆ ವಯಸ್ಸಿನ ಹುಡುಗಿಯರ ಗತಿ ಏನು? ಆದರೂ ಅವನಿಗೂ ಮಾತ್ರ ನಾನೆಂದರೆ ಸಖತ್ ಇಷ್ಟ. ನನ್ನ ಹತ್ತಿರ ಇದ್ದರೆ ಸಾಕು, ಏನಾದರೂ ಮಾಡುತ್ತಿರುತ್ತಾನೆ. ಅವನ ಕೈ ಮಾತ್ರ ಯಾವಾಗಲೂ ನನ್ನ ಮೈ ಮೇಲೆ ಇರುತ್ತೆ. ನನ್ನ ಮೊಲೆ ಹಿಸುಕ್ತಾ ಇರ್ತಾನೆ, ಇಲ್ಲ ಅಂದ್ರೆ ನನ್ನ ದಪ್ಪ ಕುಂಡಿ ಹಿಸುಕ್ತಾನೆ, ಪಟ್ ಪಟ್ ಅಂತ ಹೊಡೀತಾನೆ. ಅಷ್ಟೇ ಯಾಕೆ, ನನ್ನ ತೊಡೆ ಸಂದಿ ಕೈ ಹಾಕಿ ನನ್ನ ತುಲ್ಲಿನೊಳಗೆ ಬೆರಳು ತೂರಿಸುತ್ತಾನೆ. ಅಬ್ಬಬ್ಬಾ, ನೆನೆಸಿಕೊಂಡರೆ ನನ್ನ ಕಾಚ ಒದ್ದೆಯಾಗುತ್ತದೆ. ಅವನು ಮಳೆ ಒಳಗೆ ಬಂದ ಮೇಲೆ ಸೋಫಾದ ಮೇಲೆ ಕೂರಿಸಿ ಅವನಿಗೆ ಕುಡಿಯಲು ಹಾಲು ಕೊಟ್ಟೆ. ಅವನು ಕುಡಿಯುತ್ತಾ, ಅಂಟಿ ನನಗೆ ಈ ಹಾಲಿಗಿಂತ ನಿಮ್ಮ ಹಾಲು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಮೊಲೆ ತೊಟ್ಟನ್ನು ರವಿಕೆಯ ಮೇಲಿಂದನೇ ಚಿವುಟಿದ. ನಂತರ ನಾನು ಅವನ ಕೆನ್ನೆ ಚಿವುಟಿ, ಮೊದಲು ಈ ಹಾಲನ್ನು ಕುಡಿ, ಆಮೇಲೆ ಎಲ್ಲ ಸಿಗುತ್ತೆ ಅಂತ ನಾನು ಅವನ ಪಕ್ಕದಲ್ಲಿ ಕುಳಿತೆ. ಆಗಲೇ ಅವನ ತುಣ್ಣೆ ಎದ್ದು ಪ್ಯಾಂಟ್ ಚಿಪ್ಪಳಿ ಗುಡಾರ ಎಬ್ಬಿಸಿತು. ಅವನು ಬೇಗ ಕುಡಿದು ಮುಗಿಸಿ ನನ್ನ ಹತ್ತಿರ ಮಾಡಿದ. ನಾನು ಅವನ ತುಣ್ಣೆಯನ್ನೇ ನೋಡುತ್ತಾ ಕುಳಿತಿದ್ದೆ. ವಿನಯ್ ನನ್ನ ಹತ್ತಿರ ಬಂದವನೇ ಅಂಟಿ ತೆಗೀಲ ಅಂತ ನನ್ನ ಉತ್ತರಕ್ಕೂ ಕಾಯದೆ ಪ್ಯಾಂಟ್ ಅನ್ನು ಕಾಚ ಸಮೇತ ಬಿಚ್ಚಿದ.
ಅಬ್ಬಾ, ಒಳ್ಳೆ ರಸಬಾಳೆ ಹಣ್ಣಿನ ತರಹ ಇದ್ದ ಅವನ ಉದ್ದ ದಪ್ಪ ಸೆಕ್ಸಿ ತುಣ್ಣೆ ಸರಕನೆ ಹೊರಗೆ ಬಂತು. ಅದನ್ನು ನೋಡಿ ನನ್ನ ಹೃದಯ ಝಲ್ ಅಂದಿತು, ನನ್ನ ತುಲ್ಲು ಬಿರಿದುಕೊಂಡಿತು. ನನ್ನ ಮೈ ಜುಮ್ ಅಂದಿತು. ಉನ್ಮಾದದಿಂದ ನಾನು ಅವನ್ನು ಬಲವಾಗಿ ತಬ್ಬಿಕೊಂಡೆ. ಅವನು ಕೂಡ ನನ್ನ ಮೈ ಮೂಳೆ ಮುರಿಯೋ ಹಾಗೆ ನನ್ನನ್ನು ತಬ್ಬಿಕೊಂಡ. ನಾನು ಅವನ ತುಟಿಗೆ ನನ್ನ ತುಟಿ ಒತ್ತಿ ಒಂದು ದೀರ್ಘ ಚುಂಬನ ಕೊಟ್ಟೆ. ಅವನ ನಾಲಿಗೆ ಜೊತೆ ಆಟ ಆಡುವುದೆಂದರೆ ನನಗೆ ಒಂಥರ ಖುಷಿ. ಅವನು ಸಹ ನನ್ನ ಕೆನ್ನೆ ಎಲ್ಲ ಒದ್ದೆ ಮಾಡಿಬಿಟ್ಟ. ನನ್ನ ಕೆಲ ತುಟಿಯನ್ನು ಕಚ್ಚಿದ, ಚೀಪಿದ. ನನ್ನ ಮೈ ಜುಮ್ ಅಂತ ಕಂಪಿಸಿತು. ತೊಡೆಗಳು ಅದುರಿದವು, ಬ್ರಾ ಬಿಗಿಯಾಯಿತು. ತುಲ್ಲು ರಸ ಬಿಡಲು ಶುರು ಆಯಿತು. ನನ್ನನ್ನು ಅಪ್ಪಿದ್ದ ವಿನಯ್ ಅಂಟಿ ಚೀಪೆ ಅಂಟಿ ಅಂದ.